ದ್ವಿತೀಯ ಪಿಯು ಪರೀಕ್ಷೆಯಲ್ಲಿ ವೆಂಕಟಾದ್ರಿ ಸ್ವತಂತ್ರ ಪಿಯು ಕಾಲೇಜಿಗೆ ಉತ್ತಮ ಫಲಿತಾಂಶ. ಚಿಂತಾಮಣಿ: 2024ರಿಂದ 25ನೇ ಸಾಲಿನ ಮಾರ್ಚ್ನಲ್ಲಿ ನಡೆದ ದ್ವಿತೀಯ ಪಿಯುಸಿ ವಾರ್ಷಿಕ ಪರೀಕ್ಷೆಯ ಫಲಿತಾಂಶದಲ್ಲಿ ಚಿಂತಾಮಣಿ ನಗರದ ವೆಂಕಟಗಿರಿಕೋಟೆಯಲ್ಲಿರುವ ವೆಂಕಟಾದ್ರಿ ಸ್ವತಂತ್ರ ಪಿಯು ಕಾಲೇಜು 92.3%ರಷ್ಟು ಫಲಿತಾಂಶ ಪಡೆದಿದೆ. 114 ವಿದ್ಯಾರ್ಥಿಗಳು ಅತ್ಯುನ್ನತ ಶ್ರೇಣಿಯಲ್ಲಿ, 207 ವಿದ್ಯಾರ್ಥಿಗಳು ಪ್ರಥಮ ಶ್ರೇಣಿಯಲ್ಲಿ ಮತ್ತು 24 ವಿದ್ಯಾರ್ಥಿಗಳು ದ್ವಿತೀಯ ಶ್ರೇಣಿಯಲ್ಲಿ ಉತ್ತೀರ್ಣರಾಗಿ ಕಾಲೇಜಿಗೆ ಕೀರ್ತಿ ತಂದಿದ್ದಾರೆ ಎಂದು ವೆಂಕಟಾದ್ರಿ ಸ್ವತಂತ್ರ ಪಿಯು ಕಾಲೇಜಿನ ಪ್ರಾಂಶುಪಾಲ ವೆಂಕಟಶಿವಾರೆಡ್ಡಿ ಎಂಪಿ ಅವರು ತಿಳಿಸಿದ್ದಾರೆ. ಕಾಲೇಜಿನ ವಿಜ್ಞಾನ ವಿಭಾಗದಲ್ಲಿ ಅಪ್ಸಾ ತಹರೀನ್ ಎಂ ಅವರು 600ಕ್ಕೆ 585 ಅಂಕಗಳನ್ನು ಪಡೆದು ಕಾಲೇಜಿಗೆ ಟಾಪರ್ ಆಗಿದ್ದಾರೆ. ಕೆಜಿ ಶಶಾಂಕ್ ಹಾತ್ವಾರ್ 584, ಶಾರದಾ ಜೆ 584, ಜಯಶ್ರೀ ಪಿಎಸ್ 584, ಸೈಯದ್ ದಾನಿಶ್ ಪಾಷಾ 580, ಮಹಶ್ರೀ ವೈಆರ್ 578, ನಿತೀನ್ ಎನ್ 577, ಸಂಸ್ಕೃತಿ ರೆಡ್ಡಿ 576, ಶರಣ್ 576 ಮತ್ತು ತನುಲತಾ ರೆಡ್ಡಿ 575 ಅಂಕಗಳನ್ನು ಪಡೆದುಕೊಂಡಿದ್ದಾರೆ. ವಾಣಿಜ್ಯ ವಿಭಾಗದಲ್ಲಿ ಚೈತನ್ಯ ಪಿ 600ಕ್ಕೆ 579 ಅಂಕಗಳನ್ನು ಪಡೆದಿದ್ದಾರೆ. ಹರೀಶಿನಿ 575, ಪ್ರಿಯಾಂಕ 574, ಸುದರ್ಶನ್ 561 ಮತ್ತು ಕಾರ್ತಿಕ್ 551 ಅಂಕಗಳನ್ನು ಪಡೆದಿದ್ದಾರೆ. 24 ವಿದ್ಯಾರ್ಥಿಗಳು ಎಲ್ಲಾ ವಿಷಯಗಳಲ್ಲಿ 100ಕ್ಕೆ 100 ಅಂಕಗಳನ್ನು ಗಳಿಸಿದ್ದಾರೆ. ಅತ್ಯುತ್ತಮ ಫಲಿತಾಂಶ ಪಡೆದ ವಿದ್ಯಾರ್ಥಿಗಳಿಗೆ ಕಾಲೇಜಿನ ಪ್ರಾಂಶುಪಾಲರು, ಆಡಳಿತ ಮಂಡಳಿ ಮತ್ತು ಉಪನ್ಯಾಸಕ ವೃಂದದವರು ಅಭಿನಂದಿಸಿ ಶುಭ ಹಾರೈಸಿದ್ದಾರೆ.
ಬರೀ ಸಬ್ಜೆಕ್ಟು ಅಂದರೆ ಕಾಂಪಿಟೇಟಿವ್ಗೂ ಕಾನ್ಸಂಟ್ರೇಟ್ ಮಾಡ್ಬೋದು. ಸೊ ನಾನು ನೀಟ್ ಕ್ಲಿಯರ್ ಮಾಡಿ MBBS ಮಾಡಬೇಕಂತಿದ್ದೀನಿ. ಸೊ ಅದಕ್ಕೆ ಪೂರಕವಾದಂತಹ ಪ್ರಿಪರೇಷನ್ ಕೂಡ ಇಲ್ಲಿ ನಡೀತದೆ. So I am very happy for that. So yes, Venkatadri ಅದೇ ಆಗಿರ್ಬೋದು, ವೆಂಕಟಾದ್ರಿಯಲ್ಲಿ ಎಕ್ಸೆಲ್ ಅಕಾಡೆಮೀಸ್ ಒಂದು ಬೆಸ್ಟ್ ಕಾಲೇಜ್. ಮುಂದೆ.
ನನ್ನ ಹೆಸರು ಜಯಶ್ರೀ. ಈ ಒಂದು ಬಂದಿರುವಂತಹ ದ್ವಿತೀಯ PUC ಫಲಿತಾಂಶದಲ್ಲಿ ನನಗೆ 584 ಮಾರ್ಕ್ಸನ್ನು ಗಳಿಸಿದ್ದೇನೆ. ನಾನು ತುಂಬ ಸಂತೋಷ ಪಡ್ತಾ ಇರೋ ವಿಷಯ ಏನಂದರೆ, ನಾನು ವೆಂಕಟಾದ್ರಿ ಕಾಲೇಜ್ಗೆ ಸೇರಿದ್ದು ಇಷ್ಟೊಂದು ಹೆಮ್ಮೆವಾದ ಮಾರ್ಕ್ಸ್ ಬಂದಿದ್ದಕ್ಕೆ ಮೊಟ್ಟ ಮೊದಲವಾಗಿ ನಮ್ಮ ಶಿಕ್ಷಕರಿಗೂ ನಮ್ಮ ಪೋಷಕರಿಗೂ ಧನ್ಯವಾದಗಳನ್ನು ಹೇಳುತ್ತಿದ್ದೇನೆ. ಈ ಒಂದು ಕಾಲೇಜಿನಲ್ಲಿ ಸಬ್ಜೆಕ್ಟಿವ್ಗೆ CET, NEET, JEE ಎಲ್ಲ ಒಂದು ಕೋರ್ಸಸ್ಸು ಅವೈಲಬಲ್ ಆಗಿದೆ. ಅವರು ಟೀಚರ್ಸು ಸ್ಟೂಡೆಂಟ್ಸ್ಗಿನ್ನೂ 100% ಆಗಿ ವರ್ಕ್ ಮಾಡಿ ನಮಗೆ ಬೇಕಾಗಿರೋ ಮಾಹಿತಿಯನ್ನೆಲ್ಲ ಕೊಡ್ತಾ ಇದ್ದಾರೆ. ನಾವು ಅಂದರೆ ವೀಕ್ಲಿ ಎಕ್ಸಾಮ್ಸ್ ಇರುತ್ತೆ, JEE, NEET, CET exams ಇರುತ್ತೆ. ಸೊ ಇದೊಂದು ಒಳ್ಳೆ ಆಪರ್ಚುನಿಟಿ, ಈ ಕಾಲೇಜ್ಗೆ ಸೇರೋದ್ರಿಂದ ಒಳ್ಳೆ ಫ್ಯೂಚರ್ ಸಿಗುತ್ತೆ ನಮಗೆ ಅಂತ ಭಾವಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ.
ನನ್ನ ಶಿಕ್ಷಕರು ಹಾಗೂ ಪೇರೆಂಟ್ಸ್ ಸಹಕಾರದಿಂದ ಮಾತ್ರ ಸಾಧ್ಯವಾಗಿದೆ. ಹಾಗೂ ಇಲ್ಲಿ KCET ಮತ್ತು ಬೋರ್ಡ್ಸ್ ಎಲ್ಲದಕ್ಕೂ ಒಳ್ಳೆಯ ರೀತಿಯಾದ ತರಬೇತಿಯನ್ನು ನೀಡಲಾಗುತ್ತದೆ.
ಸಾಲಿನ ಸೆಕೆಂಡ್ PUC result ಹೊರಬಂದಿದ್ದು. ನಮ್ಮ ವೆಂಕಟಾದ್ರಿ ಕಾಲೇಜಿನ ಫಲಿತಾಂಶ ಈ ಥರ ಇರುತ್ತೆ. Total appeared 417, 417. Number of distinctions 124, number of first classes 228, second class 31 and pass class 1. Total percentage 92%. ಅದರಲ್ಲಿ science students 375 ಇದ್ದರು. ಅದರಲ್ಲಿ ಡಿಸ್ಟಿಂಕ್ಷನ್ಸ್ ಬಂದು 114, 114, first classes 207, second class 24, pass 1. ಅದು 92.5% ಬರುತ್ತೆ. ನೆಕ್ಸ್ಟ್ ಕಾಮರ್ಸ್ ಬಂದು 90.5% ಇದೆ. ಅದರಲ್ಲಿ ಟೋಟಲ್ ಡಿಸ್ಟಿಂಕ್ಷನ್ಸ್ ಬಂದು 10 ಬಂದಿದ್ದಾರೆ. ಸೊ ಅದಾದ ಮೇಲೆ ಮ್ಯಾಥ್ಸಲ್ಲಿ ಔಟ್ ಆಫ್ ಔಟ್ ಬಂದು 10 ಮೆಂಬರ್ಸ್ ಬಂದಿದ್ದಾರೆ. ಕನ್ನಡ 9 ಮೆಂಬರ್ಸ್ ಬಂದಿದ್ದಾರೆ. ಬಯಾಲಜಿ 4 ಮೆಂಬರ್ಸ್ ಬಂದಿದ್ದಾರೆ. ಕೆಮಿಸ್ಟ್ರಿ 1 ಮೆಂಬರ್ ಬಂದಿದ್ದಾರೆ, 1 student. Computer science 1 student, economics 1 student.
ಇದು ಔಟ್ ಆಫ್ ಔಟ್, 100ಕ್ಕೆ 100, 100 ತೆಗೆದಿರ್ತಕ್ಕಂಥ.
100ಕ್ಕೆ 100 ತೆಗೆದಿರ್ತಕ್ಕಂಥ ವಿದ್ಯಾರ್ಥಿಗಳು. ಮತ್ತೆ ಟೋಟಲ್ ಇದು ಟಾಪ್ ಸ್ಕೋರರ್ ಬಂದು ಹಫ್ಸಾ ತಹರೀನ್ ಅವರು ಹೈಯೆಸ್ಟ್ ಮಾರ್ಕ್ಸ್ ಬಂದು 585, 585 ತಗೊಂಡು ನಮ್ಮ ಕಾಲೇಜಿಗೆ ಒಳ್ಳೆಯ ಹೆಸರನ್ನು ತಗೊಂಡು ಬಂದಿದ್ದಾರೆ. ಮತ್ತು Shashank Hatwar 584, Shartaj 584, Jayashree PS 584, Danish Syed Danish 580, Mahashree YR 578, Nithya N 577, Sanskriti Reddy 576, Ruchita B 576, Charan J 576, Tanulata Reddy 575. And in commerce, Chaitanya P 579 top scorer, Harshini G 575, Priyanka GK 574, Sudarshan GS 561 and Karthik G 551. ಇಷ್ಟು ಟಾಪರ್ಸ್ ಲಿಸ್ಟ್ ಇದೆ. ಮತ್ತೆ Hafsa Taranam Kannada 97, English 92, physics 99, chemistry 100, maths 100, sorry, maths 97, biology 100, total 585.
And Jayashree PS, Kannada 99, English 92, Physics 99, Chemistry 98, Maths 98, Biology 98, total 584. Shashank.
25ನೇ ಸಾಲಿನ ದ್ವಿತೀಯ PUC ಫಲಿತಾಂಶವು ವೆಂಕಟಾದ್ರಿ ಕಾಲೇಜಿಗೆ ಉತ್ತಮ ಹೆಸರನ್ನು ತಂದಿದೆ. ಮೊದಲು ವರ್ಷಗಳಲ್ಲಿ ಯಾವ ರೀತಿ ನಾವು 20-25 ವರ್ಷದಿಂದ ರಿಸಲ್ಟ್ ತರ್ತಾ ಇದ್ದೀವೋ ಅದೇ ರೀತಿ ಫಲಿತಾಂಶವನ್ನು ಈ ವರ್ಷ ನಾವು ಮುಂದುವರಿಸಿದ್ದೀವಿ. ನಮ್ಮ ವಿದ್ಯಾರ್ಥಿಗಳು ಕಷ್ಟಪಟ್ಟು ಓದಿ, ನಮ್ಮ ಉಪನ್ಯಾಸಕರು ಅದೇ ರೀತಿಯಲ್ಲಿ ಕಷ್ಟಪಟ್ಟು ಓದಿಸಿ ನಾವು ಒಳ್ಳೆ ರಿಸಲ್ಟನ್ನು ತಂದಿದ್ದೀವಿ. ಆ ರಿಸಲ್ಟನ್ನ ಫಲಿತಾಂಶವನ್ನು ನಮ್ಮ NR sir, Narayan sir ಅವರು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾರೆ.